ನಮಸ್ತೆ, ನಾನು ನಿಮ್ಮ GV Narottama Sharma. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ತಿಂಗಳು ಅಕ್ಟೋಬರ್ meenarashi ಸಂಜಾತರಿಗೆ ಎಲ್ಲ ಮೂರು ನಕ್ಷತ್ರದವರಿಗೂ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಹಾಗೂ ರೇವತಿ ಮೂರು ನಕ್ಷತ್ರ ಸಂಜಾತರಿಗೂ ಪ್ರಧಾನವಾಗಿ ಆರೋಗ್ಯ ವಿಚಾರದಲ್ಲಿ ವಿಶೇಷ ಜಾಗ್ರತೆ, ಎಚ್ಚರಿಕೆ ಹಾಗೂ ಮುತುವರ್ಜಿಯನ್ನು ವಹಿಸಲೇಬೇಕು. ಏಕೆಂದರೆ ಜನ್ಮದಲ್ಲಿ ಸಂಚರಿಸುತ್ತಿರುವ ಶನಿ 7 ಹಾಗೂ 8ರಲ್ಲಿ ಸಂಚರಿಸುವ ಸೂರ್ಯ ಈ ತಿಂಗಳ ಮೊದಲನೇ ತಾರೀಕು ಅಕ್ಟೋಬರ್ 1ರಂದು ಮಕರ ರಾಶಿಯಲ್ಲಿ ಚಂದ್ರನ ಸಂಚಾರವೇನಿರುತ್ತದೆ. ಅಕ್ಟೋಬರ್ 31ಕ್ಕೆ ಮತ್ತೆ ಚಂದ್ರನು ನಿಮ್ಮ 11ನೇ ಮನೆಯಂತಹ ಮಕರ ರಾಶಿಯಲ್ಲಿಯೇ ಸಂಚರಿಸುತ್ತಿರುತ್ತಾನೆ. ಆದಿತ್ಯ, ಚಂದ್ರ, ಶನಿ ಹಾಗೂ ಇತರೆ ಗ್ರಹಗಳ ಗೋಚಾರ ಫಲವೇನಿದೆ ಇದು ಪ್ರಧಾನವಾಗಿ ಆರೋಗ್ಯ ವಿಚಾರದಲ್ಲಿ ವ್ಯತ್ಯಾಸವನ್ನು ಮಾಡುವಂತಹ ಎಲ್ಲ ಸಾಧ್ಯತೆಗಳು ಇವೆ. ಹೀಗಾಗಿ ಸ್ವಾಸ್ಥ್ಯ ಸಂರಕ್ಷಣೆಗೆ ನಿಮ್ಮ ಪ್ರಥಮ ಆದ್ಯತೆ ಇರಲಿ. ಶನಿಯು ನಿಮ್ಮ ಜನ್ಮರಾಶಿಯಲ್ಲೇ ಸಂಚರಿಸುವುದರಿಂದ ಶೀತ ಹಾಗೂ ವಾತ ಸಂಬಂಧಿತ ವ್ಯಾಧಿಗಳು ಹೆಚ್ಚಾಗಿ ಬಾಧಿಸಬಹುದು. ಏಕೆಂದರೆ meenarashi ಜಲರಾಶಿಯಾಗಿದ್ದು ಜಲರಾಶಿಯಲ್ಲಿ ಶೀತಗ್ರಹವಾದಂತಹ ಶನಿಯ ಸಂಚಾರವೇನಿದೆ ಇದು ಶೀತಬಾಧೆ ಮತ್ತು ವಿಷಮ ಜ್ವರಾದಿಗಳನ್ನು ಉಂಟು ಮಾಡತಕ್ಕಂಥದ್ದು. ಹಾಗೆಯೇ ಉಸಿರಾಟ ಸಂಬಂಧಿತ ಮತ್ತು ಅಲರ್ಜಿ ವ್ಯಾಧಿಗಳಿಗೂ ಸಹಿತ ಈ ಒಂದು ಶನಿ ಸಂಚಾರವು ಕಾರಣವಾಗುತ್ತದೆ. 4 ಮತ್ತು 5ನೇ ಮನೆಯ ಬೃಹಸ್ಪತಿಯ ಸಂಚಾರವೇನಿದೆ ಇದು ನಿಮಗೆ ಸಾಕಷ್ಟು ಒಳಿತನ್ನು ಮಾಡಲಿದೆ. ಅಂದರೆ ಆ ಒಂದು ವ್ಯಾಧಿಯಿಂದ ನೀವು ಸುಧಾರಿಸಿಕೊಂಡು ಮತ್ತೆ ಒಳ್ಳೆ ಆರೋಗ್ಯವನ್ನು ಪಡೆಯಲು ಗುರುವಿನ ಸಂಚಾರ ಸಹಾಯ ಮಾಡುತ್ತದೆ. ನಿಮ್ಮ ನಂಬಿಕೆಯ ಇಷ್ಟದ ಗುರುದೇವತೆಯ ಆರಾಧನೆಯನ್ನು ನಿತ್ಯವೂ ತಪ್ಪದೇ ಮಾಡಿ.
ನಿಮ್ಮ ನಂಬಿಕೆಯ ಗುರುದೇವತೆ ಯಾವುದೆಂಬುದು ಮುಖ್ಯವಲ್ಲ, ಆದರೆ ನೀವು ಯಾವ ರೀತಿಯಾಗಿ ಗುರುವಿನ ಸೇವೆ, ಪ್ರಾರ್ಥನೆ, ಮಂತ್ರೋಪಾಸನೆ ಮಾಡುತ್ತೀರಿ, ಆ ಒಂದು ಗುರುವಿನ ಮಹಿಮೆಯಿಂದ ನಿಮ್ಮ ಎಲ್ಲ ರೋಗಗಳು ಮಾತ್ರವಲ್ಲದೆ ಇತರೆ ವಿಚಾರಗಳಲ್ಲೂ ಸಹಿತ ನಿಮಗೆ ಒಳ್ಳೆಯದಾಗುತ್ತದೆ. ನಾವು ನ ಗುರೋರಧಿಕಂ ಎಂದು ಕರೆಯುತ್ತೇವೆ, ಅಂದರೆ ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ. ಹಾಗೆಯೇ ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಹರಿಹರ ಬ್ರಹ್ಮರು ಮುನಿದರು ಒಲಿದಾರು, ಗುರು ಮುನಿದರೆ ಹರಿಹರರು ಬ್ರಹ್ಮರು ಒಲಿಯಲಾರರು ಎಂದು. ಅಂದರೆ ಒಬ್ಬ ಗುರುವಿಗೆ ಇರುವ ಶಕ್ತಿ ಏನೆಂಬುದನ್ನು ಈ ಒಂದು ಮಾತು ಸೂಚಿಸುತ್ತದೆ. ಆರೋಗ್ಯದ ವಿಚಾರದ ಜೊತೆಗೆ ನಿಮಗೆ ಕೆಲವೊಂದು ಕೌಟುಂಬಿಕ ಮತ್ತು ವೈಯಕ್ತಿಕ ವಿಚಾರದಲ್ಲಿಯೂ ಸಹಿತ ಹಿನ್ನಡೆಯಾಗುವಂತಹ ಸಾಧ್ಯತೆ ಇರುತ್ತದೆ. ಹೀಗಾಗಿ ಈ ತಿಂಗಳು ನಿಮ್ಮ ನಡವಳಿಕೆ, ಮಾತುಕತೆ ಎಲ್ಲದರಲ್ಲೂ ಒಂದು ಸಂಯಮವಿರಲಿ. ಹಾಗೆಯೇ ಅತಿಯಾಗಿ ಯೋಚನೆ ಮಾಡಿ ಚಿಂತಾಕ್ರಾಂತರಾಗುವುದು ಅಥವಾ ವ್ಯತಿರಿಕ್ತ ನಕಾರಾತ್ಮಕ ಯೋಚನೆಗಳಿಂದ ನಿಮ್ಮ ಮೇಲೆಯೇ ನೀವು ಹೆಚ್ಚಿನ ಮಾನಸಿಕ ಒತ್ತಡವನ್ನು ಹಾಕಿಕೊಳ್ಳಬೇಡಿ. ಯಾವುದೇ ರೀತಿಯಾದಂತಹ ಕಷ್ಟಗಳು ಮನುಷ್ಯರನ್ನು ಬಾಧಿಸುತ್ತಿದ್ದರೂ ಸಹಿತ ಆ ಒಬ್ಬ ಮನುಷ್ಯನ ಇಚ್ಛಾಶಕ್ತಿ, ಧೀಶಕ್ತಿ ಏನಿದೆ ಅದು ಉತ್ತಮವಾಗಿದ್ದಲ್ಲಿ ಎಂತಹ ತಾಪತ್ರಯಗಳನ್ನು ಬೇಕಾದರೂ ನಿವಾರಣೆ ಮಾಡಿಕೊಂಡು ಜಯಶೀಲರಾಗಬಹುದು. ನಿಮಗೆ ತುಂಬ ಸೂಕ್ಷ್ಮ ಸ್ವಭಾವವೇನಿದೆ, ಈ ಒಂದು ಸೂಕ್ಷ್ಮ ಸ್ವಭಾವವನ್ನು ಇಚ್ಛಾಶಕ್ತಿಯಾಗಿ, ಛಲವನ್ನಾಗಿ ಬದಲಾಯಿಸಿಕೊಳ್ಳಿ, ಕಾರ್ಯಾನುಷ್ಠಾನ ಮಾಡಿ, ನಿಮಗೆ ಒಳ್ಳೆಯದೇ ಆಗಲಿದೆ. ಆರ್ಥಿಕ ಸಮಸ್ಯೆಗಳ ವಿಚಾರಕ್ಕೆ ಬಂದಲ್ಲಿ ನಿಮ್ಮ ಪುತ್ರವರ್ಗ, ಕುಟುಂಬದ ಸದಸ್ಯರು ಹಾಗೂ ಆಪ್ತೇಷ್ಟ ಮಿತ್ರರು ನಿಮಗೆ ಸಹಾಯ ಮಾಡುವುದರಿಂದ ಆರ್ಥಿಕ ಸಂಕಷ್ಟಗಳು ನಾಶವಾಗಲಿದೆ. ನಿಮಗೆ ಎಲ್ಲ ರೀತಿಯಿಂದಲೂ ಒಳಿತಾಗಲಿ ಎಂದು ಆಶಿಸುತ್ತಾ ನಿಮಗೆ ಏನೇ ಸಮಸ್ಯೆಗಳಿದ್ದರೂ ಸಹಿತ ಶನೈಶ್ಚರಕೃತ ನೃಸಿಂಹಸ್ತುತಿ, ಹನುಮತ್ ಕವಚ ಹಾಗೂ ಶಿವ ಪಂಚರತ್ನ ಸ್ತೋತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿ ಅಥವಾ ಆಲಿಸುವುದರಿಂದ ಎಲ್ಲ ಪೀಡೆಗಳು ಪರಿಹಾರವಾಗಲಿದೆ. ಒಳ್ಳೆಯದಾಗಲಿ. ನಮ್ಮ Samyukta Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಮುಂದಿನ ಮಾಸಭವಿಷ್ಯ ಫಲ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.